ಸಿನಿಮಾ ಹೇಗೆ ಅನ್ನಿಸ್ತು
ಆಡಿಯನ್ಸ್ ರಿಯಾಕ್ಷನ್ನು ಹಿಂಗಿರುತ್ತೆ ಅಂತ ನಮಗೆ ಮೊದಲೇ ಗೊತ್ತಿತ್ತು. ಸ್ಕ್ರಿಪ್ಟ್ ಮೇಕಿಂಗ್ ಟೈಮಲ್ಲೇ ನನಗೆ ಸರ್ಪ್ರೈಸ್ ಆಗಿಲ್ಲ. ಎಲ್ಲೋ ಕ್ಲಾಪ್ಸ್ ಹೊಡಿತಿದ್ದಾರೆ, ಕಿರ್ಚ್ತಾ ಇದ್ದಾರೆ, ಅಳ್ತಾ ಇದ್ದಾರೆ, ಇದೆಲ್ಲ ನಾನು ಸ್ಕ್ರಿಪ್ಟ್ ಹಂತದಲ್ಲೇ ನನಗೆ ಗೊತ್ತಿತ್ತು. ಸೊ ನನಗೆ ಒಂಥರ ನನ್ನ ಬಗ್ಗೆ ಪ್ರೌಡ್ ಏನು ಅನಿಸ್ತಾ ಇದೆ ಅಂದರೆ, ನಾನು ಅನ್ಕೊಂಡಿದ್ದು ಇಲ್ಲ ಕನೆಕ್ಟ್ ಆಗಿದೆಯಲ್ಲ ಅನ್ನೋದು, ನಾನು ಕೆಲಸ ಮಾಡಿದ್ವಪ್ಪ ಅಂತ ಒಂದು ಜಡ್ಜ್ಮೆಂಟ್ ಸಿಕ್ಕಿದೆ ನನಗೆ ಅಂತ ಅನಿಸ್ತಾ ಇದೆ. ಆ ವಿಚಾರ ಖುಷಿ ಆಗ್ತಾ ಇದೆ. ಸೊ ಇದು ತುಂಬ ಪ್ರೌಡ್ ಮೂಮೆಂಟ್, ತುಂಬ ಖುಷಿ ಆಗೋ ಮೂಮೆಂಟ್ ಇದು. ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಆಡಿಯನ್ಸ್ ಖಂಡಿತ ರಿಯಾಕ್ಟ್ ಮಾಡ್ತಾರೆ ಅನ್ನೋದಕ್ಕೆ ಸಾಕ್ಷಿ.
ಸರ್, ಒಂದು ವರ್ಷ ಮುಂಚೆ ಒಂದು ಟೀಸರ್ ಬಿಟ್ಟಿದ್ರಿ, ಫಸ್ಟ್ ಒಂದು ಲುಕ್ ತರ ಬಿಟ್ಟಿದ್ರಿ. ಅದಕ್ಕೆ ಆಕ್ಚುಲಿ ಹಿಂದಿ, ತಮಿಳಲ್ಲಿ ಎಲ್ಲಾದ್ರೂ ನೋಡಿದ್ರೆ ಒಂದು ರಿವ್ಯೂ ತರ ಎಲ್ಲ ಹಾಕಿದ್ದಾರೆ. ಈ ಟೈಮ್ ಸಿನಿಮಾ ಟಕ್ ಅಂತ ರಿಲೀಸ್ ಮಾಡ್ದಂಗೆ ಅನಿಸ್ತಾ ಇದೆ ಎಲ್ಲರಿಗೂ ಕೂಡ. ಯಾಕೆ ಸರ್ ಅಷ್ಟು ಅರ್ಜೆಂಟ್? ಯಾಕೆ ಪ್ರಮೋಷನ್ ಸ್ವಲ್ಪ ಕಮ್ಮಿ ಆಯ್ತು ಅನಿಸ್ತಾ ಇದೆ?
ಪ್ರಮೋಷನ್ ಅಂದರೆ ನೋಡಿ, ನಮ್ಮ ಆರ್ಟಿಸ್ಟ್ ಈಗ ಹೀರೋ, ಈಗ ದೊಡ್ಡ ಆರ್ಟಿಸ್ಟ್ ಯಾರೋ ಫೇಸ್ ಇದ್ದಾಗ ನೀವು ಒಂದು ಬೈಟ್ ಕೊಟ್ಟರೆ ಅದು ತುಂಬ ಗ್ರೌಂಡ್ ಲೆವೆಲಿಗೆ ರೀಚ್ ಆಗುತ್ತೆ. ಸೊ ನಾವು ಒಂದು ಪ್ರಮೋಷನ್ ಸ್ಟ್ರಾಟಜಿಗಳು ಏನೇನಿದೆ, ಒಂದು ಪೇಪರ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಮೀಡಿಯಾ ಇರ್ಬೋದು, ಅಥವಾ ಗ್ರೌಂಡ್ಗಳಿಗೆ ಇಳಿದು ಪ್ರಮೋಷನ್ ಮಾಡೋದಿರ್ಬೋದು, ಎಲ್ಲ ಪ್ರಮೋಷನ್ ಮಾಡಿದ್ವಿ. ಬಟ್ ಜನಗಳಿಗೆ ಎಲ್ರಿಗೂ ಗೊತ್ತು ರಾನಿ 100% ರಾನಿ ಬಗ್ಗೆ ಹೆಂಗಿದೆ ರಾನಿ ಅಂತ ಕೇಳ್ತಾರೆ. ಹೆಂಗಿದೆ ಅಂತ ಕೇಳಿದವನಿಗೆ ರಿಸಲ್ಟ್ ರಿಯಾಕ್ಷನ್ ಅಂತೂ ಅವ್ರಿಗೆ ಸಿಗುತ್ತೆ. ಸೊ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಟ್ರೈಲರ್ ನೋಡಿದಾಗ ಜನಕ್ಕೆ ಎಲ್ಲರಿಗೂ ಬಂದು ಫುಲ್ ಗ್ಯಾಂಗ್ಸ್ಟರ್ ಮೂವಿ ಅನ್ಸ್ಬೋದು. ಬಟ್ ಇದು ಬಂದು ಒಬ್ಬ ಗಾಂಧಿನಗರಲ್ಲಿ ಒಬ್ಬ ಸ್ಟ್ರಗಲ್ ಮಾಡೋ ಒಬ್ಬ ಆರ್ಟಿಸ್ಟ್ ಆಗ್ತಾನೆ, ಅದ್ರ ಮೇಲೆ ಕಾನ್ಸೆಪ್ಟ್ ಇದೆ. ಅದ್ರ ಬಗ್ಗೆ ಹೇಳಿ ಸರ್, ನಿಮ್ಮ ರಿಯಲ್ ಸ್ಟೋರಿ ಏನಾದ್ರೂ ಇದೆಯಾ ಸರ್?
<laughs> ಇಲ್ಲ, ಒಂದು ಯಾವುದೋ ಒಂದು ಎಲಿಮೆಂಟ್ ನೋಡ್ಬಿಟ್ಟು ಒಂದು ಕಥೆನ ಡಿಸೈಡ್ ಮಾಡೋದು ಹಂಗಲ್ಲ. ಫುಲ್ ಸಿನಿಮಾ ನೋಡಬೇಕು. ಅಲ್ಲಿ ಏನೋ ಒಂದು ಟ್ರಿಕ್ಸ್ ಇರುತ್ತೆ, ಆಡಿಯನ್ಸಿಗೆ ಏನು ಫಸ್ಟ್ ಬಿಡಬೇಕು, ಆಮೇಲೆ ಏನು ಬಿಡಬೇಕು, ಸಿನಿಮಾದಲ್ಲಿ ಏನು ಇರಬೇಕು ಅನ್ನೋದು ಒಂದು ಡಿಸೈನ್ ಇರುತ್ತೆ. ಸೊ ಆ ಥರ ನಾವು ಮಾಡ್ಕೊಂಡು ಬಂದಿದ್ವಿ. ಟೀಸರಲ್ಲಿ ಅವ್ರಿಗೆ ಬರೀ ಗ್ಯಾಂಗ್ಸ್ಟರ್ ಅಂತ ಅನಿಸಿದೆ, ಅದ್ರಲ್ಲಿ ತಪ್ಪಿಲ್ಲ. ಸೊ ಈಗ ಸಿನಿಮಾ ನೋಡಿದಾಗ ಅದಲ್ಲ ಸಿನಿಮಾ ಅನ್ನೋದು ಗೊತ್ತಾಗಿದೆ ಅವರಿಗೆ.
ಸರ್? ಒಬ್ಬ ನಿರ್ದೇಶಕನಾಗಿ ಬಿಟ್ಟು ಪ್ರೇಕ್ಷಕನಾಗಿ ಕೂತಾಗ kiran raj ಅವರಿಂದ ಹಿಡಿದು ಸ್ಟಾರ್ಟ್ ಆಗಿ ನಿಮ್ಮಿಬ್ಬರು ಹೀರೋಯಿನ್ ಮತ್ತು ಇನ್ನೊಬ್ರು ಪೊಲೀಸ್ ಕ್ಯಾರೆಕ್ಟರ್ ಯಶ್ ಶೆಟ್ಟಿ ಅವರು, ಅದಾದ್ಮೇಲೆ ಇನ್ನೂ ಹಲವಾರು ತಂಡದವರು ಇದ್ದಾರೆ, ಅನಿಲ್ ಯಾದವ್ ಅವರು. ಹೇಗೆ ಅನಿಸುತ್ತೆ ಸರ್ ಅವರೆಲ್ಲನೂ ಫ್ರೇಮಲ್ಲಿ ನೋಡ್ತಾ ಇದ್ದಾಗ ಆ ಕೂಗಾಟ ಹಾಕಿ
ಪ್ರತಿ ಒಬ್ಬರು ನೀವು ನೋಡಿ ಆ ಪಾತ್ರಕ್ಕೋಸ್ಕರ ಹುಟ್ಟಿದ್ದಾರೆ ಅನ್ನೋ ಥರದಲ್ಲಿ ಮಾಡಿದ್ದಾರೆ ಪ್ರತಿ ಒಬ್ಬರು. ನಿಮ್ಗೆ ಯಾವ ಕ್ಯಾರೆಕ್ಟರ್ ಕೂಡ ಯಾರೋ ಬೇರೆಯವ್ರು ಮಾಡ್ಬೋದಿತ್ತು ಅಂತ ಅನ್ಸಲ್ಲ. ಎಲ್ಲರೂ ಆ ಹೀರೋಯಿನ್ಸ್ ಇರ್ಬೋದು, ಕೋ ಆರ್ಟಿಸ್ಟ್ ಇರ್ಬೋದು, ಎಲ್ಲರೂ ಅವ್ರವ್ರ ಪಾತ್ರಕ್ಕೆ ತುಂಬ ಚೆನ್ನಾಗಿ ನ್ಯಾಯ ಕೊಟ್ಟಿದ್ದಾರೆ. ಅದೇ ಇವಾಗ ಆ ಕ್ಯಾರೆಕ್ಟರ್ ಕನೆಕ್ಟ್ ಆಗ್ತಾ ಇರೋದಕ್ಕೆ ಆ ಆರ್ಟಿಸ್ಟ್ ಅಷ್ಟು ಇನ್ವಾಲ್ವ್ ಆಗಿ ಮಾಡಿದ್ದಕ್ಕೆ
ಸಾರಥಿಯಾಗಿ ನಿಂತ್ಕೋತೀರಾ, ಎಲ್ಲ ಪ್ರೆಸ್ ಮೀಟ್ಗಳನ್ನ ಸಂದರ್ಶನಗಳನ್ನ ಮಾಡಿದ್ರೆ. ಆದ್ರೆ ಕೊನೆ ಇನ್ನೊಂದು ದಿನ ಇರ್ಬೇಕಾದ್ರೆ kiran raj ಅವರಿಗೆ ಒಂದು ಅಪಘಾತ ಆಗುತ್ತೆ.
ಅದೇ ಸ್ವಲ್ಪ ಬೇಜಾರಾಯಿತು. ಆ್ಯಕ್ಚುಲಿ ಅವರಿಗೆ ಆಡಿಯನ್ಸು, ಫ್ಯಾನ್ಸು ಅವ್ರ ಜೊತೆ ಸಿನಿಮಾ ನೋಡೋದು, ಯಾವಾಗಲೂ ಅದನ್ನೇ ಮಾತಾಡೋದು. ಅದು ಏನು ಮಾಡೋದು, ಒಂದು ಸಿನಿಮಾದಲ್ಲಿ ಇದೆಯಲ್ಲ, ನಾವು ಅಂದ್ಕೊಳ್ಳೋದೊಂದೇ ಬೇರೆ, ನಾವು ಒಂದು ಕತೆ ಬರ್ಕೊಂಡ್ರೆ ಮೇಲೊಬ್ಬ ಡೈರೆಕ್ಟರ್ ಬೇರೆ ಕತೆ ಬರ್ದಿರ್ತಾನೆ, ಅದ್ರ ಪ್ರಕಾರ ನಡೆಯುತ್ತೆ. ಸೊ ಅದು ದೇವ್ರ ಇಚ್ಛೆ ಇರುತ್ತೆ. ಸೊ ಅವ್ರು ಇಲ್ಲದೆ ಇರೋದು, ಅವ್ರ ಅಬ್ಸೆನ್ಸ್ ನಮ್ಗೆ ಸ್ವಲ್ಪ ಬೇಜಾರಾಗ್ತಾ ಇದೆ. ಒಂದು 3 ಡೇಸ್ ರೆಸ್ಟ್ ತಗೊಳ್ಳಿ ಅಂತಿದ್ದಾರೆ ಡಾಕ್ಟ್ರು. ಅವ್ರು ಇವತ್ತು ನಾಳೆ ನಾವು ರಿಕವರಿ ಆದರೆ ಥಿಯೇಟ್ರ್ ವಿಸಿಟ್ಗೆ ಕರ್ಕೊಂಡು ಹೋಗ್ತೀವಿ. Thank you.
ಸಿನಿಮಾದಲ್ಲಿ ಇಬ್ರು ಹೀರೋಯಿನ್ಸ್ ರಾಧಾ ಅವರು ರುಕ್ಮಿಣಿ ತರ ಇರ್ತಾರೆ, ನಿಮ್ ಜೊತೆ ನಿಂತಿದ್ದಾರೆ, ಹೇಗೆ ಅನಿಸ್ತಾ ಇದೆ ಇವಾಗ?
ಅವ್ರು ನೋಡಿದ್ರಲ್ಲ ಹೆಂಗೆ ಪರ್ಫಾರ್ಮ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಆ ಪಾತ್ರದಲ್ಲಿ ಜೀವಿಸಿದ್ದಾರೆ.
ಫುಲ್ ಜೋಶಲ್ಲಿ ಇದ್ದಾರೆ ಸರ್ ಜೊತೆಲಿ.
ಅದು ತುಂಬ ಅವ್ರು ಸಟ್ಟಲ್ಲೂ ಅವರ ಕ್ಯಾರೆಕ್ಟರ್ ಬಗ್ಗೆ, ಡೈಲಾಗ್ ಬಗ್ಗೆ ಅಷ್ಟು ನೀಟಾಗಿ ಕೇಳಿಕೊಂಡು ಪ್ರತಿ ಶಾಟನ್ನು ತುಂಬ ಇನ್ವಾಲ್ವ್ ಆಗಿ ಮಾಡ್ತಾ ಇದ್ರು. ಅಪೂರ್ವ ಇರ್ಬೋದು, ಎಲ್ಲರೂ, ಅದೇ ಎಲ್ಲ ಇಡೀ ಟೀಮ್ ಅಷ್ಟು ಇನ್ವಾಲ್ವ್ ಆಗಿ ಕೆಲಸ ಮಾಡಿದಾಗಲೇ ಈ ಥರ ಸಿನಿಮಾ ರಿಸಲ್ಟ್ ಕೊಡೋಕ್ಕಾಗೋದು. ಡೈರೆಕ್ಟರ್ ಒಬ್ಬನಿಂದಲೇ ಎಲ್ಲ ಆಗ್ಬಿಡಲ್ಲ, ಆರ್ಟಿಸ್ಟ್ ಟೆಕ್ನಿಷಿಯನ್ಗಳು ಸಪೋರ್ಟ್ ಕೊಡಬೇಕು ಅಷ್ಟೇ. ನನ್ನ ಫೀಲಿಂಗ್ಸ್ ಏನು, ನನ್ನ ಮೈಂಡಲ್ಲಿ ಏನಿದೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ಅದು ಈ ಔಟ್ಪುಟ್ ಸಿಗೋದು.
ಸರ್, ಫಸ್ಟ್ ಡೇ ಫಸ್ಟ್ ಶೋ ಇನ್ನೂ ಬರೋಕೆ ಜನ ರೆಡಿಯಾಗಿ ಕಾಯ್ತಾ ಇದ್ದಾರೆ, ಅವ್ರಿಗೆ ಏನ್ ಹೇಳ್ತೀರಾ ವೀಕ್ಷಕರಿಗೆ?
ಹೌದು, ಖಂಡಿತ ಎಲ್ಲೂ ನಿಮ್ಗೆ ಡಿಸಪಾಯಿಂಟ್ ಆಗಲ್ಲ. ಒಂದು ಅದ್ಭುತವಾದ ಸಿನಿಮಾ ನೋಡಿದ ಅನುಭವ ಆಗೇ ಆಗುತ್ತೆ. ಸಿನಿಮಾ ನೋಡಿ, ಬಟ್ ಥಿಯೇಟ್ರಲ್ಲೇ ನೋಡಿ, ಯಾಕಂದ್ರೆ ಇದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಸಿನಿಮಾ. ನಿಮಗೂ ಗೊತ್ತಾಗಿದೆ, ಸೌಂಡ್ ಡಿಸೈನ್ ಇರ್ಬೋದು, ಆ ಕ್ವಾಲಿಟಿ ಎಲ್ಲ ಥಿಯೇಟ್ರಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಬೇಕು. OTT ಟಿವಿಗಳಿಗೆಲ್ಲ ವೆಯ್ಟ್ ಮಾಡಬೇಡಿ ಅಂತ.